ಪ್ರಿಯ ಕನ್ನಡಿಗರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Pujaristories YouTube channel. ದಯವಿಟ್ಟು ನೀವೆಲ್ಲರೂ Pujaristories YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಮತ್ತು ನನ್ನನ್ನು ಈ ಚಾನಲ್ಗೆ ಬೆಳೆಸಿ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಮುಂದುವರಿಸುತ್ತೇನೆ. ಇವತ್ತಿನ ವಿಡಿಯೋ ಕನಸಿನ ಕುರಿತಾಗಿದೆ. ಎಸ್ ಹೌದು, ಕನಸು ಯಾರಿಗೆ ಇಲ್ಲ ಹೇಳಿ? ಕನಸು ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರತಿಯೊಬ್ಬ ಜೀವಿಗೂ ಇರುತ್ತದೆ. ಎಸ್ ಹೌದು, ಆ ಕನಸನ್ನು ನನಸು ಮಾಡಿಕೊಳ್ಳೋದು ತುಂಬಾನೇ ಮುಖ್ಯವಾಗಿರುತ್ತದೆ. ನಾವು ಕಾಣುವ ಪ್ರತಿಯೊಂದು ಕನಸು ಈಡೇರಬೇಕೆಂದರೆ ಅದಕ್ಕೆ ಸತತವಾದ ಪ್ರಯತ್ನವಿರಬೇಕು, ಜೊತೆಗೆ ಶ್ರದ್ಧೆ ಇರಬೇಕು. ಎಸ್ ಹೌದು, ಸತತವಾದ ಪ್ರಯತ್ನ ಮತ್ತು ಶ್ರದ್ಧೆಯಿಂದ ಆ ಕನಸನ್ನು ಈಡೇರಿಸಿಕೊಳ್ಳಲು ಸಾಧ್ಯವಾಗುತ್ತದೆ ನಾವು ಕಂಡಿರುವಂತ ಕನಸನ್ನು. ಎಸ್ ಹೌದು, ಒಬ್ಬ ಬಡ ವ್ಯಕ್ತಿಯ ಕನಸು ಯಾವ ರೀತಿ ಇರುತ್ತದೆ ಅಂದರೆ ಹಣ, ಆಸ್ತಿ, ಅಂತಸ್ತು, ಆರೋಗ್ಯ, ಐಶ್ವರ್ಯ, ಬಂಗಲೆ, ಹೀಗೆ ನಾನಾ ಕನಸುಗಳನ್ನು ಕಾಣುತ್ತಾನೆ ಒಬ್ಬ ಬಡ ವ್ಯಕ್ತಿ. ಈ ಕನಸನ್ನು ಈಡೇರಬೇಕೆಂದರೆ ಒಬ್ಬ ವ್ಯಕ್ತಿ ಸತತವಾದ ಪ್ರಯತ್ನವನ್ನು ಮಾಡಬೇಕು ತನ್ನ ಕೆಲಸದಲ್ಲಿ ಮತ್ತು ಜೊತೆಗೆ ಶ್ರದ್ಧೆ ಇರಬೇಕು. ಎಸ್ ಹೌದು, ಹಾಗಾದರೆ ಮಾತ್ರ ಆ ಕನಸನ್ನು ಈಡೇರುತ್ತದೆ. ಇದೇ ಸಾಲಿನಲ್ಲಿ ಒಬ್ಬ ವ್ಯಕ್ತಿ ಇದ್ದಾರೆ. ಹಾಗಾದರೆ ಆ ವ್ಯಕ್ತಿಯ ಬಗ್ಗೆ ನಾವು ಇವಾಗ ತಿಳಿದುಕೊಳ್ಳೋಣ. ಎಸ್ ಹೌದು, ಆ ವ್ಯಕ್ತಿ ಬೇರೆ ಯಾರು ಅಲ್ಲ, ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ raghavendra ಅವರು. ಎಸ್ ಹೌದು, raghavendra ಅವರ ಅತ್ಯದ್ಭುತವಾದ ಅಭಿನಯದ ಮೂಲಕ ತಮ್ಮ ಸ್ವಂತ ದುಡ್ಡಿನಲ್ಲೇ ಮನೆಯನ್ನು ಕಟ್ಟಿಸಿದ್ದಾರೆ. ಹಾಗಾದರೆ raghavendra ಅವರು ಯಾವ ರೀತಿಯ ಮನೆಯನ್ನು ಕಟ್ಟಿದ್ದಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಎಸ್ ಹೌದು, raghavendra ಅವರು ಹಲವು ವರ್ಷಗಳ ಕಾಲ ಕನಸನ್ನು ಕಾಣುತ್ತಿದ್ದರು. ಎಸ್ ಹೌದು, ಹಲವು ವರ್ಷಗಳ ಕನಸನ್ನು ನನಸು ಮಾಡಿದ ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ raghavendra ಅವರು. ಎಸ್ ಹೌದು, raghavendra ಅವರ ಅದ್ಭುತ ಅಭಿನಯದ ಮೂಲಕವೇ ragini ಆಗಿ ಸಖತ್ ಫೇಮಸ್ ಆಗಿದ್ದಾರೆ. ಗಿಚ್ಚಿ ಗಿಲಿಗಿಲಿ ಮೂಲಕ ಸಖತ್ ಫೇಮಸ್ ಆಗಿದ್ದಾರೆ raghavendra ಅವರು. ragini ಅಲಿಯಾಸ್ raghavendra ಮನೆಯಲ್ಲಿ ಭಾರಿ ಸಂಭ್ರಮ ಮೂಡಿದೆ. ಕಾರಣ ಹೊಸ ಮನೆಯ ಗೃಹ ಪ್ರವೇಶ. ಕನ್ನಡ ಕಿರುತೆರೆ ಲೋಕದಲ್ಲಿ ತಮ್ಮ ಅದ್ಭುತ ಅಭಿನಯದ ಮೂಲಕ ಎಲ್ಲರ ಮನೆ ಮಾತಾಗಿರುವ ಯುವ ನಟ ಎಂದರೆ ಅದು raghavendra. ಎಸ್ ಹೌದು, ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಶಿರವಾಳ ಗ್ರಾಮದ raghavendra ಅವರ ಹೊಸ ಮನೆಯನ್ನು ಕಟ್ಟಿಸಿದ್ದಾರೆ. ಅದಕ್ಕೆ ರಾಯರ ನೆರಳು ಅಂತ ಹೆಸರನ್ನು ಇಟ್ಟಿದ್ದಾರೆ. ಈ ಖುಷಿಯ ವಿಚಾರವನ್ನು ತಮ್ಮ youtube ಚಾನೆಲ್ ನಲ್ಲಿ ವಿಡಿಯೋವನ್ನು ಶೇರ್ ಮಾಡಿದ್ದಾರೆ raghavendra ಅವರು. ಇನ್ನು ಗಿಚ್ಚಿ ಗಿಲಿಗಿಲಿಯಲ್ಲಿ ಹೆಣ್ಣು ಮಗಳ ಅವತಾರದಲ್ಲಿಯೇ ಕಾಣಿಸಿಕೊಂಡಿದ್ದರು raghavendra ಅವರು. ಬರೀ ಹೆಣ್ಣು ಮಕ್ಕಳ ವೇಷದಲ್ಲಿ ಕಾಣಿಸಿಕೊಳ್ಳುತ್ತಿದ್ದ ಅವರು ragini ಅಂತಲೇ ಫೇಮಸ್ ಆಗಿದ್ದಾರೆ. ಸದ್ಯ majatalkies ನಲ್ಲಿಯೂ ಹೆಣ್ಣು ವೇಷದಿಂದಲೇ ಮೋಡಿ ಮಾಡುತ್ತಿದ್ದಾರೆ raghavendra ಅವರು. ಹೀಗಿರುವಾಗಲೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿಯೇ ತಮ್ಮ ಕನಸಿನ ಮನೆಯನ್ನು ಕಟ್ಟಿಸಿದ್ದಾರೆ raghavendra ಅವರು. ಅಂದಿನ ಮನೆಯ ಗೃಹ ಪ್ರವೇಶ ವಿಡಿಯೋವನ್ನು ಇದೀಗ ಶೇರ್ ಮಾಡಿಕೊಂಡಿದ್ದಾರೆ. ಕೇವಲ ಇಪ್ಪತ್ಮೂರು ವರ್ಷದ ಯುವಕ ಅಷ್ಟು ದೊಡ್ಡದಾಗಿ ಮನೆ ಕಟ್ಟಿದ್ದೇ ಬಲು ವಿಶೇಷವಾಗಿದೆ ಎಂದು ಹೇಳಿದರೆ ತಪ್ಪಾಗಲಾರದು. ಗೃಹ ಪ್ರವೇಶದ ದಿನ ಸ್ಯಾಂಡಲ್ವುಡ್ ನಟಿ ಶುಭಾ ಪೂಂಜಾ ದಂಪತಿ, ಮಂಜು ಪಾವಗಡ ಸೇರಿದಂತೆ ಹಲವರು ಆಗಮಿಸಿ ರಾಘುಗೆ ಶುಭ ಹಾರೈಸಿದ್ದಾರೆ. ಕೆಲ ವರ್ಷಗಳ ಹಿಂದೆ ತಮ್ಮ ಹಳೆ ಮನೆಯಲ್ಲಿ ಮಲಗಿದ್ದಾಗ ಭವ್ಯ ಮನೆಯ ಕನಸೊಂದು raghavendra ಅವರಿಗೆ ಬಿದ್ದಿತ್ತಂತೆ. ಮರುದಿನವೇ ಕನಸಿನಲ್ಲಿ ಕಂಡ ಮನೆಯನ್ನು ಥರ್ಮಾಕೋಲ್ ಬಳಸಿ ಸ್ಕೆಚ್ ಮಾಡಿಬಿಟ್ಟಿದ್ದಾರಂತೆ raghavendra ಅವರು.
ಈಗ ಆ ಕನಸಿನಲ್ಲಿ ಕಂಡ ಮನೆಯನ್ನೇ ಹೋಲುವ ಭವ್ಯ ಬಂಗಲೆಯನ್ನು ನಿರ್ಮಿಸಿದ್ದಾರೆ raghavendra ಅವರು. raghavendra ಅವರ ಈ ಸಾಧನೆಗೆ ಅವರ ಆಪ್ತ ಕಲಾವಿದ ಬಳಗದಿಂದಲೂ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಕಾರಣ, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಷ್ಟೊಂದು ಸಾಧನೆ ಮಾಡಿ ಜೊತೆಗೆ ಭವ್ಯ ಬಂಗಲೆಯನ್ನು ಕಟ್ಟಿದ್ದಾರೆ raghavendra ಅವರು. ಇದು gichchigiligili ಖ್ಯಾತಿಯ raghavendra ಅವರ ಮನೆಯ ಕುರಿತಾದ ವಿಡಿಯೋವಾಗಿದೆ. ಎಸ್ ಹೌದು, ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.